ಜಾತಿ ಗಣತಿ ಮಾಡಲು ಹೋದ ಶಿಕ್ಷಕರಿಗೆ ಬಿಸಿ ತಟ್ಟಿಸಿದ ಮನೆ ಮಾಲೀಕ. ಸರ್ಕಾರದ ಆದೇಶದ ಮೇರೆಗೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಗೆ ಕರ್ತವ್ಯ ನಿರ್ವಹಿಸ್ತಾ ಇರುವ ಶಿಕ್ಷಕರಿಗೆ ತಾಲೂಕಾ ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ವೈಫಲ್ಯ ತೋರಿದೆ. ಚಳ್ಳಕೆರೆ ಶಾಂತಿನಗರದ ಶಿಕ್ಷಕರು ಜಾತಿ ಸಮೀಕ್ಷೆ ಮಾಡುವ ವೇಳೆ ಏಕಾಏಕಿ ಮನೆಗೆ ಹೋದಾಗ ಮನೆ ಮಾಲೀಕ ಜೋಸೆಫ್ ಮಾತನಾಡಿ, ನೀವು ಯಾರು, ಯಾವ ಉದ್ದೇಶದಿಂದ ಬಂದಿದ್ದೀರಾ, ಸುಖ ಸುಮ್ಮನೆ ಮನೆ ಒಳಗೆ ಪ್ರವೇಶ ಮಾಡಬಾರದು, ನೀವು ಶಿಕ್ಷಕರಾದ್ರೆ ಜಾತಿ ಗಣತಿಯ ನಾಮಫಲಕ ತೋರಿಸಿ, ಇಲ್ಲವೇ ಸರ್ಕಾರದಿಂದ ಕೊಡುವ ಬಿಒ ಲೆಟರ್ ತೋರಿಸಿ ಎಂದು ಪ್ರಶ್ನಿಸಿದಾಗ ತಬ್ಬಿಬ್ಬಳಾದ ಶಿಕ್ಷಕರು ಜಾತಿ ಗಣತಿ ಮಾಡದೆ ಹೊರಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಾಲೂಕಾ ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ಜಾತಿ ಸಮೀಕ್ಷೆಗೆ ತೆರಳಿರುವ ಶಿಕ್ಷಕರಿಗೆ ಯಾವುದೇ ರೀತಿಯ ಭದ್ರತಾ ಐಡಿಗಳನ್ನ ಕೊಡದೆ ಏಕಾಏಕಿ ಮನೆಗೆ ಹೋಗಿರುವ ಹಿನ್ನೆಲೆ ಮನೆ ಮಾಲೀಕ ಪ್ರಶ್ನಿಸ್ತಾ ಇರೋ ವಿಡಿಯೋ ಗಮನ ಸೆಳೆದಿದೆ. ಇತ್ತೀಚಿನ ದಿನಗಳಲ್ಲಿ ಕಳ್ಳತನ, ದರೋಡೆ ಪ್ರಕರಣಗಳು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ನಾಗರಿಕರು ಅಪರಿಚಿತ ವ್ಯಕ್ತಿಗಳನ್ನ ಮನೆ ಒಳಗೆ ಬಿಟ್ಟುಕೊಡೋದಿಲ್ಲ. ಈ ನಿಟ್ಟಿನಲ್ಲಿ ತಾಲೂಕಾ ಆಡಳಿತ, ಶಿಕ್ಷಣ ಇಲಾಖೆ ನೇಮಕಗೊಂಡಿರುವ ಶಿಕ್ಷಕರಿಗೆ ಐಡಿ ಕಾರ್ಡ್ ಕೊಡದೇ ಇರುವುದು ವಿಪರ್ಯಾಸವಾಗಿದೆ. ಏನಾದರೂ ಸಂಬಂಧಪಟ್ಟ ಇಲಾಖೆ ಈ ವಿಷಯವನ್ನ ಪರಿಗಣಿಸಿ ಶಿಕ್ಷಕರಿಗೆ ಭದ್ರತೆ ಕೊಡುವರೇ ಎಂದು ಕಾದು ನೋಡಬೇಕಾಗಿದೆ. News bureau, Chitradurga.
ನಾನು ಬಂದಿಲ್ಲ.
ಖಂಡಿತ ಹಾಕಿ ಸರ್, ಖಂಡಿತ ಹಾಕಿ ಸರ್, ನೀವು ಖಂಡಿತ ಹಾಕಿ, ನೀವು ಖಂಡಿತ.
ಸುಮ್ಮನೆ ನೀನು ಫೋಟೋ ವಿಡಿಯೋ ಗಿಡಿಯೋ ನಾನೇನಾದ್ರೂ ಮಾಡದ್ನಾ?
ಇನ್ನೂ ಕೊಟ್ಟಿಲ್ಲ, ಕೊಡ್ತಾರಂತೆ.
ಕೊಡ್ತಾರೆ ಅಂದ್ರೆ ಅಷ್ಟೊತ್ತಿಗೆ ಬಂದಿದ್ರಲ್ಲ ಸರ್.
ಅಲ್ಲಿ ಮೇಲ್ಗಡೆ ಅವ್ರಿಗೂ ಒತ್ತಡ ಇರುತ್ತಲ್ಲ ಸರ್, ಮೇಲಧಿಕಾರಿಗಳಿಂದ ಒತ್ತಡ ಸರ್ ಆಫೀಸರ್ ಮಾಡಿ ಅಂತ.
ಮೇಲ್ ಅಧಿಕಾರಿ ಇರ್ಲಿ, ಬಟ್ ಇಲ್ಲಿರ್ಬೇಕಾ?
ಅದೇ ಮಾ ಕೊಡ್ತೀವಿ ನೀವು.
ನೀವ್ ಯಾರು ಅಂತ ಗೊತ್ತಾಗ್ಬೇಕಾ?
ಅದೇ ಅದೇ ಸರ್,
ಇವಾಗ ಒಂದ್ ಫ್ಯಾಮಿಲಿ ಬಗ್ಗೆ ಕೇಳ್ಬೇಕಾದಾಗ ನೀವ್ ಯಾರು ಅಂತ ನಮ್ಗ್ ಗೊತ್ತಾಗ್ಬೇಕಾ?
ಅದು ನಿಜನೇ.
ನಿಮ್ಗೆ ರೆಕಾರ್ಡ್ಸ್ ಎಲ್ಲ ಕೊಡ್ಬೇಕಂದ್ರೆ ನಮಗೂ ನೀವು ಗೌರ್ಮೆಂಟ್ ಆಫೀಸರ್ ಆಗಿದ್ರೆ ಮಾತ್ರ ನಮ್ಗೆ ಒಳ್ಳೆ ಒಳ್ಳೆಯವರು ಅಂತ ಇದ್ ಮಾಡ್ತೀವಿ.
ಅದೇ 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 ಕೊಡ್ತಾರಂತ ಹೇಳಿದ್ದಾರೆ, ಅಷ್ಟಕ್ಕೆ ಮಾಡಿ.
ಇವಾಗ ಬ್ಲಫ್ ಮಾಡೋದಾದ್ರೆ.
ಅದೇ ಅದೇ.